ನಮಸ್ಕಾರ ಗೆಳತಿಯರೇ, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಇಲ್ಲಿ ನೋಡ್ಬೋದು ನಮ್ಮ ಮನೆಯ ಪಕ್ಕದಲ್ಲಿ ಬೆಳೆದಿರುವಂಥ ಎಳ್ಳಿನ ಗಿಡ, ಅದರದ್ದು ವೀಡಿಯೋ ಕೂಡ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ ಹೇಳಿ. ನಾನು ಕುಂಡಲದಲ್ಲಿ ಬೆಳೆಸಿದ್ರು ಕೂಡ ಇಷ್ಟೊಂದು ಚೆನ್ನಾಗಿ ಬೆಳಂಗಿಲ್ಲ. ಆದರೆ ಪಕ್ಕದಲ್ಲಿ ಇಲ್ಲಿ ನಾವು ಪಾತ್ರೆಗಳನ್ನು ತೊಳೆದಿರುವಂಥ ನೀರಿನಾಗ ಬೆಳೆದಿರುವಂಥ ಇದು ಎಳ್ಳಿನ ಗಿಡ ರೀ. ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ ಈ ವಿಡಿಯೋನ ಮಾಡೀನಿ. ಇಲ್ಲಿ ನೋಡ್ಬೋದು ಎಷ್ಟು ಹೂವುಗಳು ಆಗ್ತಾ ಇರ್ತಾವ ಅಷ್ಟು ಕಾಯಿಗಳು ಕೂಡ ಹತ್ತತಾವ್ರಿ. ಈ ಥರ ತುಂಬ ಚೆನ್ನಾಗಿ ಬೆಳೆದಿವೆ. ಹಾಗೆ ಹೊಸಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವು ಕಾಯಿಗಳು ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಆಗ್ಯಾವ ಅಂತ ಹೇಳಿ. ಎಳೆಗಳು ಕೂಡ ಆಗ್ಯಾವ್ರಿ. ಇಲ್ಲಿ ನೋಡ್ಬೋದು ತುದಿಯ ತನಕ ಹೂವುಗಳು ಕೂಡ ಆಗ್ತಾಯಿವೆ. ಇವಾಗ ನಾವು ಮನೆ ನೋಡ್ಲಕ್ಕ ಹೋಗ್ತಾ ಇದ್ವಿ, ಅಂದರೆ ಬಾಡಿಗೆ ಮನೆಯನ್ನು ನೋಡ್ಲಕ್ಕ ಹೋಗ್ತಾ ಇದ್ವಿ. ಇದು ನೀವು ನೋಡಿರ್ಬೋದಲ್ಲ ನಮ್ಮ ಮನೆ ಎಷ್ಟು ಹಳೇದಾಗಿದೆ ಅಂಥೇಳಿ. ಇದು ಯಾಕೆ ಬಿಡ್ತಾ ಇದ್ವಿ ಅಂಥೇಳಿ ನೆಕ್ಸ್ಟ್ ವೀಡಿಯೋದಾಗ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಇವಾಗ ನಾನು ಮನೆಯನ್ನು ನೋಡ್ಲಕ್ಕ ಹೋಗ್ತಾ ಇದ್ದೀನಿ. ಅದರ ವೀಡಿಯೋ ಕೂಡ ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. 3 ರೂಮ್ ಅವ ರೀ, 1 BHK, bedroom, hall, kitchen. Kitchen ತುಂಬಾ ಚೆನ್ನಾಗಿತ್ತು, ಅಂದರೆ ದೊಡ್ಡದಾಗಿತ್ತು. ಗಾಳಿ ಬೆಳಕು ಕೂಡ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ನೀರಿನ ಸೌಲಭ್ಯ ಕೂಡ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾವು ಈ ಮನೆಯನ್ನು ಫೈನಲ್ ಮಾಡಿದ್ವಿ. ಭಾಳಷ್ಟು ಮನೆ ಕೂಡ ನೋಡಿದ್ವಿ, ಅಷ್ಟೊಂದು ಚೆನ್ನಾಗಿರ್ದಿದ್ದಿಲ್ಲ ರೀ. ಅದಕ್ಕೋಸ್ಕರ ಇದು ಚೆನ್ನಾಗಿ ಅನ್ನಿಸ್ತು. ಅದು ಇದೇ ಫೈನಲ್ ಮಾಡಬೇಕು ಅಂತ ನಮ್ಮ ಯಜಮಾನ್ರಿಗೆ ನಾನು ಹೇಳ್ತಾ ಇದ್ದೀನಿ. ಇವಾಗ ಮನೆಗೆ ಬಂದ ತಕ್ಷಣ ನಾವು ಸಾಮಾನುಗಳನ್ನೆಲ್ಲ ಕೆಲವೊಂದು ಪ್ಯಾಕ್ ಮಾಡಿಟ್ಟೀನಿ ರೀ. ಇನ್ನೂ ಕೆಲವುಗಳು ಇದ್ದವು, ಅವುಗಳೆಲ್ಲ ನೋಡಿ ನೋಡಿ ನಾವು ಬಾಕ್ಸ್ನಲ್ಲಿ ಹಾಕಿ ಪ್ಯಾಕ್ ಮಾಡಿ ಈ ಮನೆಯನ್ನು ಶಿಫ್ಟ್ ಮಾಡ್ಕೋಬೇಕು ಅಂತಂದರೆ ಒಂದು 2 ದಿವಸನಲ್ಲಿ ಶಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ.